ಗರ್ಭಕಂಠದ ಕ್ಯಾನ್ಸರ್ನ ಗುಣಲಕ್ಷಣಗಳು ಎಂದರೆ ಒಂದನೇದಾಗಿ ಇಂಟರ್ಮೆನ್ಸ್ಟ್ರುಯಲ್ ಬ್ಲೀಡಿಂಗ್, ಎರಡನೇದಾಗಿ ಪೋಸ್ಟ್ ಮೆನೋಪಾಸಲ್ ಬ್ಲೀಡಿಂಗ್, ಮೂರನೆಯದಾಗಿ ಯೋನಿ ಪರೀಕ್ಷೆಯ ನಂತರ ಬ್ಲೀಡಿಂಗ್ ಕಾಣಿಸಿಕೊಳ್ಳುವುದು, ನಾಲ್ಕನೆಯದಾಗಿ ಲೈಂಗಿಕ ಕ್ರಿಯೆಯ ನಂತರ ಕೆಂಪು ಮುಟ್ಟು ಕಾಣಿಸಿಕೊಳ್ಳುವುದು. ಗರ್ಭಕಂಠದ ಕ್ಯಾನ್ಸರ್ಗೆ ಎಚ್ ಪಿ ವಿ ಸೋಂಕು ಪ್ರಮುಖ ಕಾರಣ. ಈ ಎಚ್ ಪಿ ವಿ ಸೋಂಕು ಉಂಟಾದಾಗ ಏನಾಗುತ್ತೆಂದರೆ ಅವರಲ್ಲಿ ಬಿಳಿ ಮುಟ್ಟು ಕಾಣಿಸಿಕೊಳ್ಳುತ್ತದೆ. ಈ ಬಿಳಿ ಮುಟ್ಟಿಗೆ ಅನೇಕ ಕಾರಣಗಳಿವೆ. ಒಂದು ವೈರಸ್, ಒಂದು ಬ್ಯಾಕ್ಟೀರಿಯಾ ಹಾಗೂ ಒಂದು ಫಂಗಸ್. ಈ ವೈರಲ್ ಇನ್ಫೆಕ್ಷನ್ ಆದಾಗ ಬಿಳಿ ಮುಟ್ಟು ವಾಸನೆ ರಹಿತವಾಗಿರುತ್ತದೆ ಹಾಗೂ ಪ್ರಮಾಣವೂ ಸಹ ಅಧಿಕವಾಗಿರುತ್ತದೆ. ಅದೇ ಫಂಗಸ್ ಇನ್ಫೆಕ್ಷನ್ ಆದಾಗ ಬಿಳಿ ಮುಟ್ಟು ಕೆ ಹಸಿರು ಬಣ್ಣದಲ್ಲಿ ಕಾಣಿಸಿಕೊಳ್ಳುತ್ತದೆ ಹಾಗೂ ಅದರಿಂದ ಕಡಿತವು ಉಂಟಾಗುತ್ತದೆ ಮತ್ತು ವಾಸನೆಯುಕ್ತವಾಗಿರುತ್ತದೆ. ಎಚ್ ಪಿ ವಿ ವೈರಸ್ನಿಂದ ಉಂಟಾಗುವ ಬಿಳಿ ಮುಟ್ಟು ವಾಸನೆ ರಹಿತವಾಗಿರುತ್ತದೆ ಹಾಗೂ ಅದರಿಂದ ಕಡಿತವೂ ಸಹ ಉಂಟಾಗುವುದಿಲ್ಲ. ಈ ಬಿಳಿ ಮುಟ್ಟು ಕಂಡ ತಕ್ಷಣ ಯಾವುದೇ ಮಹಿಳೆಯು ಸಂಕೋಚ ಪಟ್ಟುಕೊಳ್ಳದೆ ವೈದ್ಯರನ್ನು ಸಂಪರ್ಕಿಸಬೇಕು. ಈಗ ಈ ಗರ್ಭಕಂಠದ ಕ್ಯಾನ್ಸರ್ ಕ್ಯಾನ್ಸರನ್ನು ಹೇಗೆ ತಡೆಗಟ್ಟಬಹುದು ಮತ್ತು ಇದನ್ನು ಹೇಗೆ ಪತ್ತೆ ಹಚ್ಚಬಹುದು ಎನ್ನುವುದನ್ನು ನಮ್ಮ ಸಮುದಾಯ ವೈದ್ಯಕೀಯ ವಿಭಾಗದ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಶಾಲಿನಿಯವರು ನಿಮಗೆ ಮಾಹಿತಿಯನ್ನು ನೀಡಲಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಶಾಲಿನಿ. ಈಗಾಗಲೇ ಮೇಡಮ್ ಅವರು ನಿಮಗೆ ಗರ್ಭಕಂಠದ ಕ್ಯಾನ್ಸರ್ ಅದರದ್ದು ಗುಣಲಕ್ಷಣ ಅದೆಲ್ಲ ತಿಳಿಸಿದ್ದಾರೆ. ಸೊ ಅದೇ ರೀತಿಯಾಗಿ ಈಗ ಗರ್ಭಕಂಠದ ಕ್ಯಾನ್ಸರ್ನ ಯಾವ ರೀತಿಯಾದ ಆ, ಪರೀಕ್ಷೆಗಳು ನಾವು ಮಾಡಿಸಿಕೊಳ್ಳಬೇಕು ಅನ್ನೋದು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಪ್ಯಾಪ್ ಪರೀಕ್ಷೆ, ಎರಡನೇದಾಗಿ H P V D N A ಪರೀಕ್ಷೆ, ಮೂರನೇದಾಗಿ ಕಾಲ್ಪೋಸ್ಕೋಪಿ. ಮೊದಲನೇದಾಗಿ ಪ್ಯಾಪ್ ಪರೀಕ್ಷೆ. ಈ ಪ್ಯಾಪ್ ಪರೀಕ್ಷೆಯನ್ನು ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿಸಿಕೊಂಡಿರುವ ಇಪ್ಪತ್ತೈದರಿಂದ ಅರವತ್ತೈದು ವರ್ಷದ ಎಲ್ಲ ಮಹಿಳೆಯರು ಪ್ರತಿ ಮೂರು ವರ್ಷಕ್ಕೊಮ್ಮೆ ಸ್ತ್ರೀ ರೋಗ ತಜ್ಞರಿಂದ ಈ ಪರೀಕ್ಷೆಯನ್ನು ಮಾಡಿಸಿಕೊಳ್ಳಬೇಕು. ಈ ಪ್ಯಾಪ್ ಪರೀಕ್ಷೆ ಒಂದು ಸ್ಕ್ರೀನಿಂಗ್ ಪರೀಕ್ಷೆ ಮಾತ್ರ. ಈ ಪ್ಯಾಪ್ ಪರೀಕ್ಷೆಯಲ್ಲಿ ಹೆಚ್ ಪಿ ವಿ ಸೋಂಕನ್ನು ನಾವು ಪತ್ತೆ ಹಚ್ಚಬಹುದು ಹಾಗೂ ಗರ್ಭಕಂಠದ ಜೀವಕೋಶಗಳಲ್ಲಿ ಏನಾದರೂ ಬದಲಾವಣೆ ಆಗಿದ್ದಲ್ಲಿ ಈ ಪ್ಯಾಪ್ ಪರೀಕ್ಷೆ ವೈದ್ಯರಿಗೆ ಈ ಗರ್ಭಕಂಠದ ಕ್ಯಾನ್ಸರನ್ನು ಪತ್ತೆ ಹಚ್ಚಲು ಸಹಾಯ ಮಾಡುತ್ತದೆ.